ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈಗಂತೂ ಚಳಿಗಾಲ ಶುರುವಾಗಿ ಬಿಡ್ತು. ಈ ಚಳಿಗಾಲ ಶುರು ಆದರೆ ಏನಾದರೂ ಬಿಸಿ ಬಿಸಿಯಾಗಿ ಸಂಜೆ ಹೊತ್ತು ಕಾಫಿ ಜೊತೆಗೆ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತಲ್ವ? ಹಾಗಾಗಿ ನಾನು ತುಂಬ ಸುಲಭವಾಗಿ ಮಾಡ್ಬೋದಾದಂಥ ಒಂದು ಬಾಳೆಕಾಯಿ ಬಜ್ಜಿನ ತೋರಿಸ್ಕೊಳ್ತಾ ಇದ್ದೀನಿ. ಇದು ರುಚಿ ಕೂಡ ತುಂಬ ಅದ್ಭುತವಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಬಾಳೆಕಾಯಿ ಬಜ್ಜಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಾಳೆಕಾಯಿನ ತಗೊಂಡಿದ್ದೀನಿ. ಇದರ ತುದಿಗಳನ್ನು ಈ ರೀತಿಯಾಗಿ ತುಂಡು ಮಾಡ್ಕೋಬೇಕಾಗುತ್ತೆ. ಆನಂತರ ಸಿಪ್ಪೆ ಪೂರ್ತಿಯಾಗಿ ತೆಕ್ಕೋಬೇಕು. ನಾನಿಲ್ಲಿ ಚಾಕುನಲ್ಲೇ ತೆಕ್ಕೊಳ್ತಾ ಇದ್ದೀನಿ. ಚಾಕುನಲ್ಲಿ ಈ ರೀತಿಯಾಗಿ ತೆಗಿಯೋಕ್ಕೆ ಬರಲ್ಲ ಅಂದರೆ ಪೀಲರ್ ಎಲ್ಲ ಇರುತ್ತಲ್ಲ, ನಾವು ಕ್ಯಾರೆಟ್ ಎಲ್ಲ ಸಿಪ್ಪೆ ತೆಗಿತೀವಿ, ಆ ಥರದ ಪೀಲರಲ್ಲಿ ಈ ರೀತಿಯಾಗಿ ತೆಕ್ಕೋಬೇಕು. ಹೀಗೆ ಸಿಪ್ಪೆಯನ್ನು ಪೂರ್ತಿಯಾಗಿ ತೆಳುವು ಲೇಯರಲ್ಲಿ ತೆಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆನಂತರ ಏನು ಮಾಡಬೇಕೆಂದರೆ, ನಾವು ಸಾಮಾನ್ಯವಾಗಿ ಬಜ್ಜಿಗೆ ಹೀಗೆ ಕೊಯ್ತೀವಿ, ತೆಳುವಾಗಿ ಲೇಯರ್ ಮಾಡಿಬಿಟ್ಟು ಈ ರೀತಿಯಾಗಿ ಕೊಯ್ಬೇಕು. ತುಂಬ ದಪ್ಪ ದಪ್ಪವಾಗಿ ಕೊಯ್ಕೋಬಾರ್ದು, ಈ ರೀತಿಯಾಗಿ ತೆಳುವಾಗಿ ಕೊಯ್ಕೊಂಡ್ರೆ ಆಯಿತು. ನಂತರ ಇದನ್ನು ಕೂಡಲೇ ನೀರಿಗೆ ಹಾಕಬೇಕು. ಎಂತಕ್ಕಂದರೆ ಇದು ಹೊರಗಡೆ ಇದ್ದರೆ ಆದಷ್ಟು ಕಪ್ಪಾಗುತ್ತೆ, ಅದಕ್ಕೋಸ್ಕರ ಕೂಡಲೇ ಈ ರೀತಿಯಾಗಿ ನೀರಿಗೆ ಹಾಕಿಡ್ತೀನಿ. ನಂತರ ಒಂದು ಪಾತ್ರೆಗೆ ನಾನೀಗ 2 ಬಟ್ಲಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು 300 ಗ್ರಾಮಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಚಮಚ ಉಪ್ಪು, ರುಚಿಗೆ ಬೇಕಾದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ 2 ಚಮಚದಷ್ಟು ಖಾರದ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಕಾಲು ಚಮಚ ಆಗುವಷ್ಟು ಇಂಗನ್ನು ಸೇರಿಸಿದ್ರೆ ರುಚಿ ಚೆನ್ನಾಗಿರುತ್ತೆ. ಜೊತೆಗೆ ಜೀರಿಗೆ ಅಥವಾ ಓಂಕಾಳು ಹಾಕೋಬೋದು. ನಾನಿಲ್ಲಿ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿನ ಅರ್ಧಂಬರ್ಧ ಈ ರೀತಿಯಾಗಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಥವಾ ಶುಂಠಿ ಪೇಸ್ಟ್ ಕೂಡ ಹಾಕೋಬೋದು, ಅಡ್ಡಿ ಏನಿಲ್ಲ. ನಂತರ ಇದಕ್ಕೆ ಒಂದು 2ರಿಂದ 3 ಚಿಟಿಕೆ ಆಗೋಷ್ಟು ಸೋಡದ ಪುಡಿನೂ ಕೂಡ ಸೇರಿಸ್ಕೊಂಡು ಆಮೇಲೆ ನೀರನ್ನು ಬೆರೆಸ್ಬಿಟ್ಟು ನಿಧಾನವಾಗಿ ಕಲಿಸ್ಬೇಕು. ನೀರು ಕಡಿಮೆ ಆದರೆ ಇನ್ನೊಂದು ಸಲ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೇಕು. ಇಲ್ಲಿ ನೀರು ಕಡಿಮೆ ಆಗಿದೆ, ನಾನು ಇನ್ನೊಂದು ಸಲ ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೊಳ್ತಿದ್ದೀನಿ. ಮಾಮೂಲಿಯಾಗಿ ನಾವು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ತೀವಲ್ಲ, ಈ ರೀತಿಯಾಗಿ ಕಲಿಸ್ಬೇಕು. ಇಷ್ಟು ಕಲಸಿ ಆದಮೇಲೆ ನಾನಿಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಆನಂತರ ಈಗಾಗಲೇ ಹೆಚ್ಚಿಟ್ಕೊಂಡಿದ್ದೀವಲ್ಲ ಆ ಬಾಳೆಕಾಯಿನ ಎಲ್ಲ ಹಿಟ್ಟಿಗೆ ಹಾಕೋಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಸಲ ಪೂರ್ತಿಯಾಗಿ ಹಾಕೋಬೇಡಿ. ಆನಂತರ ಈ ರೀತಿಯಾಗಿ ನಿಧಾನವಾಗಿ ಸ್ವಲ್ಪ ಕಲಿಸ್ಕೊಂಬಿಟ್ಟು ಈಗ ಒಂದೊಂದೇ ಬಜ್ಜಿನ ಬಾಣಲೆಗೆ ಹಾಕ್ತಾ ಹೋಗಬೇಕು. ನಿಧಾನವಾಗಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವು ಸಲ ಎಣ್ಣೆಯಲ್ಲಿ ಕರಿವಾಗ ಮೇಲ್ಗಡೆ ಹಾರಿಬಿಡುತ್ತೆ ಎಣ್ಣೆ. ಅದಕ್ಕೋಸ್ಕರ ನಿಧಾನವಾಗಿ ಈ ರೀತಿಯಾಗಿ ಒಂದೊಂದೇ ಬಜ್ಜಿನ ಹಾಕೊಂಬಿಟ್ಟು ಮಧ್ಯಮ ಉರಿಲಿ ಇಟ್ಕೊಂಡು ನಿಧಾನವಾಗಿ ಕಾಯಿಸ್ತಾ ಇರಬೇಕು. ಒಂದೇ ಸಲ ಜೋರು ಉರಿ ಇಟ್ಟರೆ ಒಳಗಡೆ ಬೆಂದಿರಲ್ಲ ಬಾಳೆಕಾಯಿ ಎಲ್ಲ, ಅಥವಾ ಯಾವುದೇ ಬಜ್ಜಿ ಮಾಡಿದರೂ ಬೆಂದಿರಲ್ಲ. ಅದಕ್ಕೋಸ್ಕರ ನಿಧಾನವಾಗಿ ಕಾಯಿಸ್ಕೊಂಡು ಈ ರೀತಿ ತಿರುಗಿಸಿ ಹಾಕ್ತಾ ಇರಬೇಕು. ಒಂದು 4ರಿಂದ 5 ನಿಮಿಷ ಇದನ್ನು ಕಾಯಿಸ್ಕೊಂಡ್ರೆ ತಯಾರಾಗುತ್ತೆ. ನೋಡಿ, ಈಗ ಹೊಂಬಣ್ಣ ಬಂದಿದೆ. ಇಷ್ಟು ಬಂದರೆ ಸಾಕಾಗುತ್ತೆ. ನಾನು ತೆಕ್ಕೊಳ್ತೀನಿ ಈಗ.
ನೋಡಿ, ಈಗ ಪೂರ್ತಿಯಾಗಿ ಬಾಳೆಕಾಯಿ ತೆಕ್ಕೊಂಡ್ಮೇಲೆ ಇನ್ನು ಉಳಿದಂಥ ಬಾಳೆಕಾಯಿನೂ ಇದೇ ರೀತಿ ಹಿಟ್ಟಲ್ಲಿ ಅದ್ಬಿಟ್ಟು ಎಣ್ಣೆಗೆ ಹಾಕ್ಕೊಂಡು ಮಧ್ಯಮ ಉರಿಯಲ್ಲೇ ಇಟ್ಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಈ ರೀತಿಯಾಗಿ ಕಾಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬಿಸಿ ಬಿಸಿ ಬಜ್ಜಿ ತಯಾರಾಯಿತು. ಕಾಫಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗ ಮತ್ತು ನಮಗೆ ಮನೆಯಲ್ಲಿರಲಿ ಅಥವಾ ಹೊರಗಡೆಯಿಂದ ಯಾರಾದರೂ ಬಂದಾಗ ಕಾಫಿ ಜೊತೆಗೊಂದು ಈ ರೀತಿಯಾಗಿ ಬಿಸಿ ಬಿಸಿ ಬಜ್ಜಿ ಇದ್ದರೆ ಖುಷಿಯಾಗುತ್ತೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.